Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಜಸ್ಟು ಇವಾಗ ತಾನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಸಂಜೆಯಿಂದ ತಲೆಗೆ ಎಣ್ಣೆನೇ ಹಾಕಿರಲಿಲ್ಲ, ಆಗಲೇ ಒಂದು ಎರಡು ಮೂರು ದಿನ ಆಯಿತು. ಹಾಗಾಗಿ ಇವಾಗ ತಲೆಗೆ ಸ್ವಲ್ಪ ಎಣ್ಣೆ ಹಚ್ಚೋಣ ಅಂದ್ಬಿಟ್ಟು ತಲೆ ಬಾಚ್ಕೋತಾ ಇದ್ದೀನಿ. ಫಸ್ಟು ನಾವು ಹಾಗೇ ಎಣ್ಣೆ ಹಚ್ಬಿಟ್ಟು ಆಮೇಲೆ ಬಾಚೋದಕ್ಕೆ ಹೋದರೆ ಕೂದಲು ತುಂಬ ಉದುರುತ್ತೆ. ಅದಕ್ಕೋಸ್ಕರ ಫಸ್ಟು ಇನ್ನು ಒಂದು ಸಲ ನೀಟಾಗಿ ಸಿಕ್ಕಿಲ್ದಂಗೆ ತಲೆ ಎಲ್ಲ ಬಾಚ್ಕೊಂಡು ಅದಾದಮೇಲೆ ಎಣ್ಣೆ ಹಚ್ಕೋತೀನಿ. ಆವಾಗ ಉದ್ರಲ್ವಾ ಅಂತ ಕೇಳಿದ್ರೆ ಉದುರುತ್ತೆ, ಆದರೆ ಮೊದಲಿಗಿಂತ ಕಡಿಮೆ ಉದುರುತ್ತೆ. ಅಂದರೆ ನಾವು ಡೈರೆಕ್ಟಾಗಿ ಎಣ್ಣೆ ಹಚ್ಕೊಂಡಾದಮೇಲೆ ಸಿಕ್ಕು ಬಿಡಿಸ್ಕೊಂಡ್ರೆ ತುಂಬ ಉದುರುತ್ತೆ. ಸಿಕ್ಕು ಬಿಡಿಸ್ಕೊಂಡು ಆಮೇಲೆ ಎಣ್ಣೆ ಹಚ್ಕೊಂಡ್ರೆ ಅಷ್ಟೊಂದು ಉದುರಲ್ಲ. ಹಾಗಾಗಿ ಆ ಥರ ಮಾಡ್ತೀನಿ. ಮತ್ತು ನಾನು ಸಿಕ್ಕು ಬಿಡಿಸ್ಬೇಕಾದ್ರೆ ಹೆಂಗೆ ಮಾಡ್ತೀನಿ ಅಂದರೆ, ಫಸ್ಟು ತುದಿಯಿಂದ ಸಿಕ್ಕನ್ನು ಬಿಡಿಸ್ಕೊಂಡು ಆಮೇಲೆ ಮೇಲ್ಗಡೆ ಸಿಕ್ಕನ್ನ ಬಿಡಿಸ್ತೀನಿ. ಇಲ್ಲ ನಾವು ಡೈರೆಕ್ಟಾಗಿ ಮೇಲ್ಗಡೆಯಿಂದನೇ ಸಿಕ್ಕು ಬಿಡಿಸ್ಕೊತ ಹೋದ್ವಿ ಅಂದರೆ ತುಂಬ ಕೂದಲು ಕಟ್ಟಾಗಿ ಉದುರೋಗುತ್ತೆ. ಅದಕ್ಕೋಸ್ಕರ ನಾನು ಫಸ್ಟು ಕೆಳಗಡೆಯಿಂದ ಸಿಕ್ಕು ಬಿಡಿಸ್ಕೊಂಡು ಆಮೇಲೆ ಮೇಲ್ಗಡೆಯಿಂದ ಸಿಕ್ಕು ಬಿಡಿಸ್ಕೊಂಡು ಇದು ಮಾಡ್ತೀನಿ. ಇವಾಗ ಅದನ್ನೇ <laughs> ಮಾಡ್ತಾಯಿದ್ದೀನಿ. ಫಸ್ಟು ಸಿಕ್ಕೆಲ್ಲ ಬಿಡಿಸ್ಕೊಂಡಾದ್ಮೇಲೆ ತಲೆಗೆ ಎಣ್ಣೆನ ಚೆನ್ನಾಗಿ ಹಚ್ಕೊಂಡು ಒಂದು ನಾನು ವಾರಕ್ಕೊಂದು ಸಲ ಅಷ್ಟೇ ಇವಾಗ ತಲೆ ಸ್ನಾನ ಮಾಡೋದು. ಫಸ್ಟೆಲ್ಲ ವಾರಕ್ಕೆ ಎರಡು ಸಲ ತಲೆ ಸ್ನಾನ ಮಾಡ್ತಾಯಿದ್ದೆ, ಆದರೆ ಈಗ ವಾರಕ್ಕೊಂದು ಸಲ ತಲೆ ಸ್ನಾನ ಮಾಡ್ತೀನಿ. ವಾರ ಇಡೀ ತಲೆಯಲ್ಲಿ ಎಣ್ಣೆ ಇದ್ದೇ ಇರುತ್ತೆ ನನಗೆ. ಎಣ್ಣೆ ಇಲ್ದಂಗೆ ಮಾತ್ರ ಇರೋಲ್ಲ. ಎಣ್ಣೆ ಇಲ್ಲ ಅಂದರೆ ತಲೆಯಲ್ಲಿ ಫುಲ್ ತಲೆ ಎಲ್ಲ ನೋವು ಬರೋದು, ಇಲ್ಲಾಂದರೆ ಕಣ್ಣುರಿ ಬರೋದು, ಹಾಗೆಲ್ಲ ಆಗ್ತಾ ಇರುತ್ತೆ. ಹಾಗಾಗಿ ನಾನು ವಾರ ಫುಲ್ಲು ತಲೆಯಲ್ಲಿ ಎಣ್ಣೆ ಮಾತ್ರ ಇದ್ದೇ ಇರುತ್ತೆ. ತಲೆ ಸ್ನಾನ ಮಾಡಿ ತಿರುಗಿ ದಿನವೇ ನಾನು ಎಣ್ಣೆ ಹಚ್ತೀನಿ. ಅಂಥದ್ರಲ್ಲಿ ಇವತ್ತು ಸ್ವಲ್ಪ ಲೇಟ್ ಆಗೋಯ್ತು. ನಾನು ಒಂದು ಎರಡು ದಿನ ಗ್ಯಾಪ್ ಕೊಟ್ಬಿಟ್ಟು ಆಮೇಲೆ ನಾನು ತಲೆಗೆ ಎಣ್ಣೆ ಹಚ್ಕೊತಾ ಇದ್ದೀನಿ. ನಾನು ಈ ಥರ ಮಾಡೋದು ತುಂಬ ಕಡಿಮೆ. ತಲೆ ಸ್ನಾನ ಮಾಡಿದ್ದು ತಿರುಗಿ ದಿನವೇ ನಾನು ತಲೆಗೆ ಎಣ್ಣೆ ಹಚ್ಕೊಂಡ್ಬಿಡ್ತೀನಿ. ಒಂದೊಂದು ಸಲ ಏನಂದರೆ ತಲೆ ಸ್ನಾನ ಮಾಡಿದ ದಿನವೇ ಹಚ್ಕೊಂಡ್ಬಿಡ್ತೀನಿ. ಆದರೆ ಆ ಥರ ಮಾಡೋದು ಒಳ್ಳೆಯದಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಅದು ಆ ರೂಢಿನ ಬಿಟ್ಟು ತಲೆ ಸ್ನಾನ ಮಾಡಿ ತಿರ್ಗಾ ದಿನ ನಾನು ಎಣ್ಣೆ ಹಚ್ಕೊಂಡ್ಬಿಡ್ತೀನಿ. ತಲೆಗೆಲ್ಲ ಚೆನ್ನಾಗಿ ಎಣ್ಣೆ ಹಚ್ಕೊಂಡು ತಲೆ ಬಾಚ್ಕೊಂಡು ಜಡೆ ಮೇಲೆ ಹಾಕ್ಕೊಂಡ್ಬಿಟ್ರೆ ನನಗೆ ಅದು ಒಂದು ರೀತಿ ಸಮಾಧಾನ. ಇಲ್ಲ ಕೂದಲನ್ನ ಹಾಗೆ ಬಿಟ್ಕೊಂಡೆ ಇಲ್ಲ ತುರುಬಾಕ್ಕೊಂಡೆ ಅಂದ್ರೂ ಕೂಡ ನಂಗೆ ಸಮಾಧಾನ ಇರಲ್ಲ. ಆವಾಗವಾಗ ಬಿಚ್ಕೊಳೋದು, ಮತ್ತು ಕ್ಲಿಪ್ನ ಮತ್ತೆ ಹಾಕ್ಕೊಳೋದು, ಆ ಥರ ಆಗ್ತಾ ಇರುತ್ತೆ. ಒಂದು ಸಲ ನೀಟಾಗಿ ಎಣ್ಣೆ ಎಲ್ಲ ಹಚ್ಕೊಂಡು ಜಡೆ ಎಲ್ಲ ಹಾಕ್ಕೊಂಡು ತ ಮೇಲ್ಗಡೆ ಕಟ್ಬಿಟ್ರೆ ಅದು ಮಾರನೇ ದಿನವೇ ಮತ್ತೆ ನಾನು ತಲೆ ಬಾಚ್ಕೊಳೋದು. ಅಲ್ಲಿವರೆಗೂ ಕೂಡ ಹಾಗೆ ಇರುತ್ತೆ ನನಗೆ. ಅದಕ್ಕೋಸ್ಕರ ನಾನು ಯಾವಾಗಲೂ ಹಾಗೆ ಮಾಡ್ತೀನಿ. ಇವಾಗ ತಲೆಗೆ ಎಣ್ಣೆ ಹಚ್ಕೋತಾ ಇದ್ದೀನಿ. ಇವತ್ತು ಸ್ವಲ್ಪ ಅರ್ಜೆಂಟ್ ಇತ್ತು, ಹಾಗಾಗಿ ನಾನು ಕೈಯಲ್ಲಿ ಎಣ್ಣೆ ಹಾಕ್ಕೊಂಡು ಹಚ್ಕೋತಾ ಇದ್ದೀನಿ. ನಾನು ನಾರ್ಮಲಾಗಿ ಹಿಂಗೆ ಹಚ್ಕೊಳೋದಿಲ್ಲ, ಏನಾದರೂ ಸ್ವಲ್ಪ ಕೆಲಸ ಇದೆ ಅಂತ ಅಂದಾಗ ಮಾತ್ರ ಈ ಥರ ಹಚ್ಕೋತೀನಿ. ಅದನ್ನು ಬಿಟ್ಟರೆ ಮಿಕ್ಕಿದ ಟೈಮಲ್ಲೆಲ್ಲ ಒಂದು ಬಟ್ಲದಲ್ಲಿ ಎಣ್ಣೆ ಹಾಕ್ಕೊಂಡು ಅದನ್ನು ನೀಟಾಗಿ ತಲೆ ಭಾಗಕ್ಕೆಲ್ಲ ನೀಟಾಗಿ ಹಚ್ಕೊಂಡು ಆಮೇಲೆ ಕೂದಲಿಗೆಲ್ಲ ಹಚ್ಕೊಂಡು ಇದು ಮಾಡ್ತೀನಿ. ಇವತ್ತೇನೋ ಸ್ವಲ್ಪ ಕೆಲಸ ಜಾಸ್ತಿ ಇದೆ, ಅಡುಗೆ ಕೆಲಸ ಇದಾವು ಅಂತ ಅಂದ್ಬಿಟ್ಟು ನಾನು ಈ ಥರ ಹಚ್ಕೋತಾ ಇದ್ದೀನಿ. ಆದರೆ ಈ ಥರ ಹಚ್ಕೊಳೋದು ನಿಜವಾಗ್ಲೂ ಒಳ್ಳೆಯದಲ್ಲ. ಯಾಕಂದರೆ ನಮಗೆ ಮೇನು ಕೂದಲು ಉದುರಬಾರ್ದು, ಕೂದಲು ಬೆಳಿಬೇಕಂದ್ರೆ ನಮಗೆ ಹೇರ್ ರೂಟ್ಸಿಗೆ ಅದು ಎಣ್ಣೆ ಚೆನ್ನಾಗಿ ಹೋಗಬೇಕು. ಹಾಗಾಗಿ ನಾನು ಆ ಥರ ಅಂದರೆ ಒಂದು ಸ್ವಲ್ಪ ಬಟ್ಲಲ್ಲಿ ಹಾಕ್ಕೊಂಡು ಹಚ್ಕೊಳೋದು ತುಂಬ ಒಳ್ಳೆಯದು. ಈ ಥರ ಮಾತ್ರ ಯಾರೂ ಟ್ರೈ ಮಾಡೋದಕ್ಕೆ ಹೋಗಬೇಡಿ. ಏನೋ ಅರ್ಜೆಂಟ್ ಇದೆ ಅಂದ್ಬಿಟ್ಟು ನಾನು ಈ ಥರ ಹಚ್ಕೋತಾ ಇದ್ದೀನಿ. ಹಚ್ಕೊಂಡಾದ್ಮೇಲೆ ಒಂದು ಅರ್ಧ ಗಂಟೆ ಇಲ್ಲಾಂದರೆ ಮುಕ್ಕಾಲು ಗಂಟೆವರೆಗೂ ನಾನು ಕ್ಲಿಪ್ ಹಾಕ್ಬಿಟ್ಟು ಕೈ ಬಿಟ್ಬಿಡ್ತೀನಿ. ಆಮೇಲೆ ತಲೆ ಬಾಚ್ತೀನಿ. ಇಮಿಡಿಯೇಟ್ಲಿ ಎಣ್ಣೆ ಹಚ್ಕೊಂಡು ತಲೆ ಬಾಚ್ಕೊಂಡ್ಬಿಟ್ಟೆ ಅಂದರೆ ಕೂದಲು ತುಂಬ ಉದುರೋಗುತ್ತೆ. ಹಾಗಾಗಿ ಸ್ವಲ್ಪ ಹೊತ್ತು ಟೈಮ್ ಕೊಟ್ಟು ಆಮೇಲೆ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಬಿಟ್ಟು ನಾನು ತಲೆ ಬಾಚ್ಕೋತೀನಿ. ಅಷ್ಟೊತ್ತಿಗೆ ನಾನು ಸಾಂಬಾರಿಗೆಲ್ಲ ಜೋಡಿಸ್ಕೊಂಬೇಡ ಇವಾಗ ಅಡುಗೆ ಮಾಡೋದಕ್ಕಂತ ಹೇಳಿ ಸಾಂಬಾರಿಗೆ ಜೋಡಿಸ್ಕೊಳ್ತಾ ಇದ್ದೀನಿ. ಇವತ್ತು ತರಕಾರಿ ಸಾಂಬಾರು, ಸ್ವಲ್ಪ ಪಾಯಸ ಏನಾದರೂ ಮಾಡೋಣ ಅಂದ್ಕೊಂಡೆ. ಇವಾಗ ಶ್ರಾವಣ ಗುರುವಾರ, ಇದು ಗುರುವಾರದ ಬ್ಲಾಗು. ಶ್ರಾವಣ ಬೇರೆ ಇದೆಯಲ್ಲ, ಗುರುವಾರ ಬೇರೆ ಇದೆ, ಏನಾದರೂ ಸ್ವಲ್ಪ ಸಿಹಿ ಮಾಡಿದ್ರೆ ಆಯ್ತು ಅಂದ್ಕೊಂಡು ಇವತ್ತು ಸಿಹಿ ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ಏನೇನು ಮಾಡಬೇಕಂತ. ಇವಾಗ ಅದಕ್ಕೋಸ್ಕರನೇ ತರಕಾರಿ ಹೆಚ್ಕೊಳ್ಳೋಣ ಅಂದ್ಬಿಟ್ಟು ಕುತ್ಕೊಂಡಿದ್ದೀನಿ. ನನ್ನ ಮಗ ಮತ್ತು ನನ್ನ ಮಗಳು ಇಬ್ಬರು ಟ್ಯೂಷನಿಗೆ ಹೋದರು. ಅವ್ರು ಟ್ಯೂಷನಿಗೆ ಹೋಗಿರೋ ಟೈಮಲ್ಲಿ ಈ ಥರ ಎಲ್ಲ ಕೆಲಸ ಮಾಡ್ಕೊತೀನಿ. ಅವ್ರು ಟ್ಯೂಷನ್ಗೆ ಹೋಗದೆ ಇರೋ ಟೈಮಲ್ಲಿ ನನ್ನ ಮುಂದೆ ಬಂದು ಕುತ್ಕೊಂಡ್ಬಿಡ್ತಾರೆ ಅವರು. ನನಗೇನು ಮಾಡೋದಕ್ಕೆ ಬಿಡಲ್ಲ, ಅವರೇ ಏನಾದ್ರು ಹೆಲ್ಪ್ ಮಾಡಲಾ, ಅದನ್ನು ಮಾಡಲಾ, ಇದನ್ನು ಮಾಡಲಾ ಅಂತ ಹೇಳಿ ತಲೆ ತಿಂತಾ ಇರ್ತಾರೆ. ನಾನು ಕೂಡ ಸರಿ ಆಯಿತು ಅಂದ್ಬಿಟ್ಟು ಹೇಳೋಕ್ಕೂ ಆಗಲ್ಲ. ಯಾಕಂದರೆ ಇನ್ನು ನಾನು ಒಂದು ಏನಾದ್ರು ಹೇಳ್ದೆ ಅಂದರೆ ಅದಕ್ಕೆ ಇನ್ನೊಂದು ಏನಾದ್ರು ಮಾಡಿರ್ತಾರೆ ಅವರು. ಹಾಗಾಗಿ ಅವ್ರಿಗೇನು ಹೇಳೋದಕ್ಕೆ ಹೋಗೋದಿಲ್ಲ. ಸ್ವಲ್ಪ ಗದ್ರಾಗಲಿ ಅವ್ರನ್ನ ಸುಮ್ಮನೆ ಸೈಲೆಂಟಾಗಿ ಕೂರಿಸ್ಬಿಡ್ತೀನಿ ಹೊರತು ಏನಾದ್ರು ಕೆಲಸ ಹಚ್ಚೋದಕ್ಕೆ ಹೋಗೋದಿಲ್ಲ ನಾನು. ಯಾಕಂದರೆ ಒಂದು ಕೆಲಸ ಮಾಡೋದಕ್ಕೆ ಹೋಗಿ ಎರಡು ಕೆಲಸ ಮಾಡ್ತಾರೆ. ಅದನ್ನೇ ನಾವು ಮಾಡಿದರೆ ಕರೆಕ್ಟಾಗಿ ಒಂದು ಕೆಲಸ ಆಗುತ್ತೆ, ಇಲ್ಲಾಂದರೆ ಎರಡೆರಡು ಕೆಲಸ ಮತ್ತೆ ನಮಗೆ ರಿಪೀಟ್ ಆಗುತ್ತೆ ಅದು ಮಾಡೋ ಅಂಥದ್ದು. ಅದಕ್ಕೋಸ್ಕರ ಇವಾಗ ತರಕಾರಿ ಎಲ್ಲ ಹೆಚ್ಕೊಳ್ತಾ ಇದ್ದೀನಿ. ಅಂದರೆ ತರಕಾರಿ ಅಂದರೆ ಇವಾಗ ಟೊಮೆಟೊ ನೋಡೋದಕ್ಕೆ ಎಷ್ಟು ಚೆನ್ನಾಗಿದೆ ಮೇಲ್ಗಡೆ ಎಲ್ಲ, ಒಳಗಡೆ ಫುಲ್ ಒಂದು ರೀತಿ ಸ್ಮೆಲ್ ಬರ್ತಾಯಿತ್ತು. ಅದಕ್ಕೋಸ್ಕರ ನಾನು ನೋಡೋದಕ್ಕೆ ಮಾತ್ರ ಎಷ್ಟು ಚೆನ್ನಾಗಿದೆ ಟೊಮೆಟೊ, ಒಳಗಡೆ ನೋಡಿದ್ರೆ ಈ ಥರ ಇದೆಯಲ್ಲ ಅಂತ ಅಂದ್ಬಿಟ್ಟು ಸ್ಮೆಲ್ ನೋಡಿ ಅದನ್ನು ತೆಗ್ದಾಕ್ಬಿಟ್ಟೆ. ಯಾಕಂದರೆ ಮತ್ತೆ ಸುಮ್ಮನೆ ಅದು ಸಾಂಬಾರೆಲ್ಲ ಕೆಟ್ಟೋಗುತ್ತೆ ಅದನ್ನ ಹಾಕ್ಬಿಟ್ರೆ. ಹಾಗಾಗಿ ಒಂದು ಹಣ್ಣು ವೇಸ್ಟ್ ಆದರೂ ಪರವಾಗಿಲ್ಲ ಅಂದ್ಬಿಟ್ಟು ತೆಗ್ದಾಕ್ಬಿಟ್ಟೆ. ತೆಗ್ದಾಕ್ಬಿಟ್ಟು ಮತ್ತು ಈಗ ತರಕಾರಿ ಎಲ್ಲ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಮನೇಲಿ ಯಾವ ತರಕಾರಿ ಇದೆಯೋ ಅದೇ ತರಕಾರಿ ಹಾಕ್ಬಿಟ್ಟು ಸಾಂಬಾರು ಮಾಡ್ತಾ ಇರೋದು. ಅದೇ ತರಕಾರಿ ಇದೇ ತರಕಾರಿ ಅಂತಂದೇನಿಲ್ಲ. ಕ್ಯಾರೆಟು, ಬೀನ್ಸು, ಆಲೂಗಡ್ಡೆ ಅದೆಲ್ಲ ಹಾಕ್ಬಿಟ್ಟು ಮಾಡ್ತಾಯಿದ್ದೀನಿ. ಮತ್ತು ನಮ್ಗೆ ಬೇ ಏನು ಇಷ್ಟ ಆಗುತ್ತೋ ಆ ತರಕಾರಿ ಎಲ್ಲ ಒಂದೊಂದಾಗಿ ಹಾಕ್ಕೋಬೋದು. ಒಂದೊಂದೇ ತರಕಾರಿ ಎಲ್ಲ ಹಾಕ್ಕೊಂಡ್ರೆ ಟೇಸ್ಟು ಚೆನ್ನಾಗಿ ಬರುತ್ತೆ. ಮತ್ತು ಎಲ್ಲ ತರಕಾರಿನೂ ಕೂಡ ಒಂದರಲ್ಲೇ ನಮಗೆ ಅದರಲ್ಲಿ ಏನು ಬೇಕೋ ಪ್ರೋಟೀನ್ ಎಲ್ಲ ಸಿಗುತ್ತೆ. ಹಾಗಾಗಿ ಆ ಥರನೂ ಕೂಡ ಮಾಡ್ಕೋಬೋದು, ದಿಢೀರಾಗಿ ಮಾಡ್ಕೋಬೋದು. ಮತ್ತು ತರಕಾರಿ ಸಾಂಬಾರು ಆಲ್ಮೋಸ್ಟ್ ಎಲ್ರಿಗೂ ಕೂಡ ತುಂಬ ಇಷ್ಟಪಡ್ತಾರೆ, ಇಷ್ಟಪಡ್ದೋರು ಕೂಡ ಇಷ್ಟಪಡ್ತಾರೆ. ಯಾಕಂದರೆ ಮದುವೆ ಮನೇಲಿ ನಾ ಮಾಡೋವಂಥ ಸ್ಟೈಲಲ್ಲೇ ನಾನು ಮಾಡ್ತೀನಿ. ಹಾಗಾಗಿ ಮನೇಲಿ ಎಲ್ಲರೂ ಕೂಡ ಇಷ್ಟಪಟ್ಕೊಂಡು ತಿಂತಾರೆ. ಅದಕ್ಕೋಸ್ಕರ ಸ್ವಲ್ಪ ತರಕಾರಿ ಜಾಸ್ತಿನೂ ಹಾಕಲ್ಲ, ಕಡಿಮೆನೂ ಹಾಕಲ್ಲ, ಮೀಡಿಯಮಾಗಿ ಹಾಕಿ ಮಾಡ್ತೀನಿ. ಮತ್ತು ಇದಕ್ಕೆ ಮೇನಾಗಿ ತೊಂಡೆಕಾಯಿ ಬರುತ್ತಲ್ವ, ತೊಂಡೆಕಾಯಿ ಮತ್ತು ನುಗ್ಗೆಕಾಯಿ ಅದನ್ನು ಹಾಕಿದರೆ ಟೇಸ್ಟ್ ಇನ್ನೂ ಸೂಪರಾಗಿರುತ್ತೆ. ನಾನು ಅದು ಎರಡೂ ಇರಲಿಲ್ಲ, ಹಾಗಾಗಿ ಕ್ಯಾರೆಟು, ಬೀನ್ಸು ಮತ್ತು ಆಲೂಗಡ್ಡೆ ಇಷ್ಟನ್ನು ಹಾಕ್ಬಿಟ್ಟು ನಾನು ಮಾಡ್ತಾಯಿದ್ದೀನಿ. ಹಾಗೆ ಬಟಾಣಿ ಕಾಳು ಕೂಡ ಸ್ವಲ್ಪ ನೆನೆ ಹಾಕ್ಬಿಟ್ಟಿದ್ದೆ, ಅದೇನೋ ಮಾಡೋದಕ್ಕಂತ ಹೋಗಿ ಮಾಡಿರಲಿಲ್ಲ. ಹಾಗಾಗಿ ಮತ್ತು ಅದೂ ಸುಮ್ಮನೆ ವೇಸ್ಟ್ ಆಗಿಬಿಡುತ್ತಲ್ಲ ಅಂದ್ಬಿಟ್ಟು ಇದೇ ಸಾಂಬಾರಿಗೆ ಹಾಕ್ಬಿಟ್ಟೆ. ಅಂದರೆ ತುಂಬ ಅಲ್ಲ, ಸ್ವಲ್ಪ ಒಂದು ಇವಾಗ ನಾವು ಪಲಾವ್ಗೆ ಹಾಕೋ ಅಷ್ಟು ಬಟಾಣಿ ಕಾಳನ್ನ ಹಾಕಿದ್ದೀನಿ. ಇವಾಗ ನೋಡಿ ಸಾಂಬಾರೆಲ್ಲ ರೆಡಿ ಇದೆ. ಹೆಂಗಾಗಿದೆ ಅಂತ ತೋರಿಸ್ತೀನಿ ನಿಮಗೆ. ತುಂಬ ಅಂದರೆ ತುಂಬ ಚೆನ್ನಾಗಾಗಿತ್ತು ಸಾಂಬಾರು. ಮತ್ತು ಇದಕ್ಕೆ ನಾನು ಯಾವುದೇ ರೀತಿ ಮಸಾಲೆ ಎಲ್ಲ ರುಬ್ಬಾಕಿಲ್ಲ. ಮಸಾಲೆ ಕೂಡ ರುಬ್ಬಾಕ್ಬೋದು. ಮಸಾಲೆ ರುಬ್ಬಾಕಿದ್ರೆ ಅದು ಒಂದು ರೀತಿ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ. ಮಸಾಲೆ ರುಬ್ಬಾಕದೆ ಮಾಡಿದ್ರೆ ಅದು ಒಂದು ರೀತಿ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ. ನಾನು ಮಸಾಲೆ ರುಬ್ಬಾಕ್ದೇ ಮಾಡಿದ್ದೀನಿ. ಸಾಂಬಾರು ರೆಡಿ ಇದೆ. ಮತ್ತು ಹಪ್ಪಳ, ಸಂಡ್ಗಿ ಅದನ್ನೆಲ್ಲ ಕರೆದು ಇಟ್ಟಿದ್ದೀನಿ ಒಂದು ಪಾತ್ರೆಯಲ್ಲಿ. ಮತ್ತು ಇನ್ನೊಂದು ಕಡೆ ಪಾಯಸ ಕೂಡ ಮಾಡಿಕ್ಕಿದ್ದೀನಿ. ಮತ್ತು ಬೆಳಗ್ಗೆ ಮಾಡಿರೋಂಥ ಸಾಂಬಾರೆಲ್ಲ ಇತ್ತು, ಅದನ್ನು ಏನಕ್ಕೆ ವೇಸ್ಟ್ ಮಾಡೋದಂತ ಹೇಳಿ ಅದನ್ನು ಬಿಸಿ ಮಾಡಿಕ್ಕಿದ್ದೀನಿ. ಇದು ಚಟ್ನಿ, ಕೊಬ್ಬರಿ ಚಟ್ನಿ ಅಂತೀವಲ್ವ ಅದು. ಕೊತ್ತಂಬರಿ ಸೊಪ್ಪೆಲ್ಲ ಸ್ವಲ್ಪ ಜಾಸ್ತಿ ಹಾಕ್ಬಿಟ್ಟು ಮಾಡಿದ್ದೆ, ಟೇಸ್ಟ್ ಚೆನ್ನಾಗಿತ್ತು. ಅದಕ್ಕೋಸ್ಕರ ಅದನ್ನ ಒಗ್ಗರಣೆ ಹಾಕಿ ಇಟ್ಟಿದ್ದೀನಿ. ಮತ್ತು ಇಲ್ಲಿ ಸಾಂಬಾರು ಸ್ವಲ್ಪ ಮಿಕ್ಕಿತ್ತಲ್ಲ, ಅದನ್ನು ಬಿಸಿ ಮಾಡಿಟ್ಟೆ. ಈ ಕಡೆ ಪಾಯಸನೂ ಕೂಡ ರೆಡಿಯಾಗಿದೆ. ಮತ್ತು ಇನ್ನೇನು ಅನ್ನ ಸ್ವಲ್ಪ ಮಾಡಬೇಕಷ್ಟೆ. ಅನ್ನ ಮಾಡಿಬಿಟ್ರೆ ನನ್ನ ಕೆಲಸ ಎಲ್ಲ ಮುಗ್ದಂಗೆ. ಇವಾಗ ಬಿಸಿ ಬಿಸಿಯಾಗಿ ಅನ್ನ ಒಂದು ಮಾಡ್ಕೊಂಬಿಟ್ರೆ ಅನ್ನ, ಪಾಯಸ, ಹಪ್ಪಳ ಎಲ್ಲ ಕೂಡ ರೆಡಿ ಆಯಿತು. ಅದಾದಮೇಲೆ ಇದು ನೆಕ್ಸ್ಟ್ ಡೇ, ಅಂದರೆ ನಿನ್ನೆ ಆಗಸ್ಟ್ ಫಿಫ್ಟೀನ್ತ್ ಇತ್ತಲ್ವ, ಅದ್ರ ವ್ಲಾಗು. ಭ್ರಮರ ಅವತ್ತು ಚೆನ್ನಾಗಿ ರೆಡಿಯಾಗಿದ್ಲು ಮತ್ತು ಡ್ಯಾನ್ಸ್ಗೂ ಕೂಡ ಸೇರಿದ್ಲು. ಹಾಗಾಗಿ ಅವಳನ್ನ ರೆಡಿ ಮಾಡಿ ಇನ್ನೇನು ಸ್ಕೂಲಿಗೆ ಕಳಿಸೋ ಟೈಮಲ್ಲಿ ಈ ವಿಡಿಯೋನ ನಾನು ಸ್ವಲ್ಪ ರೆಡಿ ಮಾಡಿಕೊಂಡೆ. ಆದರೆ ಅಜಯ್ ಈ ಸಲ ಯಾವ ಡ್ಯಾನ್ಸಿಗೂ ಕೂಡ ಸೇರಿಲ್ಲ ಅವನು. ಯಾಕೋ ಅವನಿಗೆ ಈ ಸಲ ಇಂಟ್ರೆಸ್ಟ್ ಇಲ್ಲ ಅನಿಸ್ತು, ಹಂಗಾಗಿ ನಾನು ಕೂಡ ಸುಮ್ಮನಾದೆ. ಆಮೇಲೆ ಇದು ಸ್ಕೂಲಲ್ಲಿ ಸ್ಪೀಚ್ ಇಕ್ಕಿರ್ತಾರಲ್ಲ, ಸ್ಪೀಚು ಅದನ್ನೆಲ್ಲ ಹೇಳ್ತಾಯಿದ್ರು ಮಕ್ಕಳು. ಅದ್ರ ವೀಡಿಯೋಸ್ ಇದೆಲ್ಲ ಎಷ್ಟು ಕ್ಯೂಟ್ ಕ್ಯೂಟಾಗಿ ಎಷ್ಟು ಚೆನ್ನಾಗಿ ಹೇಳ್ತಾಯಿದ್ರು ಅಂದರೆ, ನಾವು ಈ ವಯಸ್ಸಲ್ಲಿ ನನಗೆ ಹೇಳೋದಕ್ಕೂ ಕೂಡ ಬರ್ತಾ ಇರಲಿಲ್ಲ, ಹೆದ್ರುಕೋತಾ ಇದ್ವಿ ಈ ವಯಸ್ಸಲ್ಲಿ ಏನಾದರೂ ಹೇಳಬೇಕಂದ್ರೆ. ಆದರೆ ಈ ಮಕ್ಕಳು ತುಂಬ ಒಂದು ರೀತಿ ಏನೋ ಮನೇಲಿ ಏನೋ ಮಾತಾಡ್ತಿದ್ದಾರೇನೋ ಅನ್ನೋ ರೀತಿ ಚೆನ್ನಾಗಿ ಎಲ್ಲರೂ ಸ್ಪೀಚೆಲ್ಲ ಹೇಳಿದ್ದಾರೆ. ಅದನ್ನೆಲ್ಲ ಕೇಳಿದ್ರೆ ನಮಗೆ ಶಾಕ್ ಆಗುತ್ತೆ. ಯಾಕಂದರೆ ನಾವು ಈ ಏಜಲ್ಲಿ ಏನು ಕೂಡ ಆ ಥರ ಹೇಳೋದಕ್ಕೆ ಸ್ವಲ್ಪ ಹಿಂಜರ್ಕೊಳೋದು, ಸ್ವಲ್ಪ ಹೆದ್ರ್ಕೊಳೋದೆಲ್ಲ ಮಾಡ್ತಾಯಿದ್ವಿ. ಮತ್ತು ಡ್ಯಾನ್ಸ್ ಅಂತ ಬಂದರೆ ಡ್ಯಾ ಡ್ಯಾನ್ಸಿಗೆಲ್ಲ ಸೇರ್ತಾಯಿದ್ವಿ. ಅವಾಗಿನ ಫೋಟೋಸೆಲ್ಲ ಕೆಲವೊಂದು ಫೋಟೋಸ್ ಇದ್ದವು, ಆದರೆ ಅದನ್ನು ಕೂಡ ಶೇರ್ ಮಾಡ್ಕೋತೀನಿ. ಯಾಕಂದರೆ ನನಗೆ ಆ ಟೈಮಲ್ಲಿ ಅಂದರೆ ಈ ಏಜಲ್ಲಿ ಒಂದು ನಾಲ್ಕು ವರ್ಷ ಐದು ವರ್ಷ ಇದ್ದಂಗೆ ನನ್ನ ಕಿವಿ ಚುಚ್ಚಿರಲಿಲ್ಲ. ಫಸ್ಟಿಗೆ ಅಂದರೆ ಹುಟ್ಟಿದಾಗೆಲ್ಲ ಕಿವಿ ಚುಚ್ಚಿದ್ರು. ಆವಾಗ ಕಿವಿ ಏನೋ ನೋವಾಗ್ಬಿಟ್ಟಿದೆ ಅಂತ ಹೇಳಿ ಅಮ್ಮ ತೆಗೆದ್ಬಿಟ್ಟಿದ್ರು. ಅದಾದಮೇಲೆ ನನಗೆ ಮತ್ತೆ ಕಿವಿ ಚುಚ್ಚಿಸಿದ್ದು ಐದನೇ ಕ್ಲಾಸಲ್ಲೇನೋ ಆರನೇ ಕ್ಲಾಸಲ್ಲಿ ಆ ಟೈಮಲ್ಲಿ ಚುಚ್ಚಿಸಿದ್ರು. ಅದಕ್ಕೂ ಅಂದರೆ ಈ ಥರ ಡ್ಯಾನ್ಸ್ ಎಲ್ಲ ಬಂದಾಗ ಪ್ರೆಸ್ ಮಾಡೋವಂಥದ್ದು ಬರುತ್ತಲ್ವ ಇಯರಿಂಗ್ಸ್, ಅದನ್ನೆಲ್ಲ ಇಟ್ಬಿಟ್ಟು ರೆಡಿ ಮಾಡ್ತಾಯಿದ್ರು. ಅದೆಲ್ಲ ವೀಡಿಯೋಸು ವೀಡಿಯೋಸ್ ಎಲ್ಲ ಫೋಟೋಸ್ ಇದೆ, ಅದು ನಿಮ್ಮ ಜೊತೆ ಆದರೆ ಶೇರ್ ಮಾಡ್ಕೋತೀನಿ. ಹಾಗೆ ಮಕ್ಕಳು ಅವತ್ತು ಇಂಡಿಪೆಂಡೆನ್ಸ್ ಡೇ ಬೇರೆ ಇತ್ತಲ್ವ, ಡ್ಯಾನ್ಸ್ ಕೂಡ ಚೆನ್ನಾಗಿ ಮಾಡಿದರು ಮಕ್ಕಳು. ಇದು ಬ್ಯಾಚ್ ಬಂದುಬಿಟ್ಟು ತರ್ಡ್ ಸ್ಟ್ಯಾಂಡರ್ಡ್ ಮಕ್ಕಳದು, ತುಂಬ ಚೆನ್ನಾಗಿ ಮಾಡಿದರು ಡ್ಯಾನ್ಸ್ ಎಲ್ಲ. ಇಲ್ಲಿ ನಾನು ಎರಡು ದಿನದ ವ್ಲಾಗ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ. ಮತ್ತು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Bye friends.